ಕೊಲೆ ಇಷ್ಟು ನಿರ್ದಾಕ್ಷಿಣ್ಯವಾಗಿ ನಡಿಬಾರ್ದಾಗಿತ್ತು. ಯಾಕೆ ಅಂತಂದರೆ, ಯಾವಾಗಲೂ ಕೊಲೆ ಮಾಡಬೇಕಾದ್ರೆ ಮುಚ್ಚು ಮರೆ ಮಾಡಿ, ಯಾರಾದರೂ ನಿರ್ಜನವಾದಂಥ ಪ್ರದೇಶ ಇದ್ದಲ್ಲಿ ಇಂಥ ಒಂದು ಸಂದರ್ಭದನ್ನು ಉಪಯೋಗಿಸ್ಕೊಂಡು ಕೊಲೆ ಆಗ್ತಾ ಇರ್ತವೆ. ಆದರೆ ರಾಜಾರೋಷವಾಗಿ ಮನೆಗೆ ಬಂದು ಮನೆಯಲ್ಲಿ ಮಲಗಿದಂಥವ್ರನ್ನ ಎಬ್ಬಿಸಿ ಅವನ ಮೇಲೆ ಅದು ಕೊಲೆ ಮಾಡಿ ಹೋಗ್ತಾರೆ ಅಂತಂದರೆ, ಈ ಕೊಲೆ ಮಾಡೋದಕ್ಕೆ ಎಂಥ ಒಂದು ಕ್ರೌರ್ಯತೆ ಇದ್ರಲ್ಲಿ ಮನೆ ಮಾಡ್ಕೊಂಡು ಇರ್ಬೋದು. ಇಂಥ ಕೊಲೆಗಳು ಆಗಬಾರ್ದು ಅನ್ನುವಂಥದ್ದು ನಮ್ಮದೆಲ್ಲ ಅಪೇಕ್ಷೆ ಆಗಿದೆ. ಆಗಬಾರ್ದು ಇಂಥದ್ದು. ಇಂಥದಕ್ಕೆ ಕಠಿಣವಾದ ಕಾನೂನಿನ ಕ್ರಮ ಆಗಬೇಕು. ತನ್ನ ಸರ್ಕಾರ ತುಂಬ ಗಂಭೀರವಾಗಿ ಇದನ್ನು ತೆಗೆದುಕೊಂಡು ಆದಷ್ಟು ಬೇಗನೆ ಕೊಲೆ ಮಾಡಿದವನಿಗೆ ಶಿಕ್ಷೆಯನ್ನು ಕೊಡಬೇಕು.
ಅಲ್ಲ, ನೇಹಾ ಹೆಸರು ಹೇಳ್ಕೊಂಡು ಬೆದರಿಕೆ ಹಾಕಿದ್ರು.
ನೇಹ ಹೇಳ್ಕೊಂಡು ಅದು ಒಂದು ಅವನಿಗೆ ಪರಿಣಾಮ ಆಗಿರ್ಬೋದು, ಅವನ ಮನಸ್ಸಿನಲ್ಲಿ, ಅವನ ಮನಸ್ಸಿನ ಮೇಲೆ ಪರಿಣಾಮ ಆಗಿರ್ಬೋದು ಅದು, ನಾನು ಯಾಕೆ ಹಿಂಗೆ ಮಾಡಬಾರ್ದು ಅಂತಕೊಂಡು ಹೇಳಿ. ಆದ್ದರಿಂದ ಅದು ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಪರಿಣಾಮ ಆಗಿರಬೇಕು. ಅದರ ಜೊತೆ ಜೊತೆಗೇನೆ ಅವನ ಮನಸ್ಸಿನಲ್ಲಿ ಇದ್ದಂಥ ಈ ಕ್ರೌರ್ಯ ಏನೈತೆ, ಆ ಹುಡುಗಿ ಬಗ್ಗೆ ಇದ್ದಂಥದ್ದು, ಅದನ್ನು ತುಂಬ ಅಮಾನವೀಯವಾಗಿ ಮಾಡಿದ್ದಾನೆ ಅವನು.
ಎಲ್ಲ ಒಂದ್ ಕಡೆ ಕಾನೂನು ಭಯ ಇಲ್ವಾ?
ಕಾನೂನಿನ ಭಯ ಎಲ್ಲರಿಗೂ ಇದೆ. ಇಂಥ ಕೆಲವರಿಗೆ ಕಾನೂನಿನ ಭಯ ಇರೋದಿಲ್ಲ. ಅಂಥವ್ರು ಇದು ಮಾಡಿ ಕಾನೂನನ್ನು ಅಂಥವರಿಗೂ ಕೂಡ ಭಯವನ್ನು ಹುಟ್ಟಿಸುವ ರೀತಿಯಲ್ಲಿ ಕಾನೂನನ್ನು ಬಳಕೆ ಆಗಬೇಕು.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಾಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.